ದಲಿತ ಮುಖಂಡ ದುರ್ಗಪ್ಪನ ಮೇಲೆ ರೌಡಿ ಕೃಷ್ಣಪ್ಪನ ದರ್ಪ. ಎಸ್ ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಕೀಟದಾಳ ಗ್ರಾಮದಲ್ಲಿ ಜಾತಿ ನಿಂದನೆ ಕೊಲೆ ಆರೋಪ ಕೇಳಿ ಬಂದಿದೆ. ಆಟಗಲ್ಲ ಗ್ರಾಮದ ಕನ್ನಡ ಶಾಲೆಯಲ್ಲಿ ಎಸ್ಡಿಎಂಸಿ ಕಮಿಟಿ ರಚನೆ ಮಾಡಬೇಕಾಗಿತ್ತು. ಈ ನಿಟ್ಟಿನಲ್ಲಿ ಸೇರಿದ್ದ ಸಭೆಯಲ್ಲಿ ದುರ್ಗಪ್ಪ ಮಾದರ್ ಎಂಬ ದಲಿತ ಮುಖಂಡನಿಗೆ ಮೇಲ್ಜಾತಿಯ ಮೂರು ಬಿಟ್ಟು ನಿಂತ ಕೃಷ್ಣ ಗುದಗೊಪ್ಪ ಹಾಗೂ ಆತನ ಸಹಚರರು ಜಾತಿ ನಿಂದನೆ ಹಾಗೂ ಕೊಲೆ ಬೆದರಿಕೆ ಹಾಕಿರುವ ಕುರಿತು ಅವರುಗಳ ವಿರುದ್ಧ ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ದುರ್ಗಪ್ಪ ಮಾದರ್ ಪ್ರಕರಣ ದಾಖಲಿಸಿದ್ದಾರೆ. ಬಾಯಿ ತೆರೆದ್ರೆ ಸಾಕು ಬೆಂಕಿ ಕೆಂಡದಂಥ ಮಾತು. ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುವುದೇ ಈ ಮನೆ ಹಾಳರ ಕಾಯಕವಾಗಿದೆ. ದುರ್ಗಪ್ಪ ಮಾದರ್ ಸಮಾಜ ಸೇವಕನಾಗಿದ್ದು ಸಾಕಷ್ಟು ಸಾಮಾಜಿಕ ಕಾರ್ಯಗಳನ್ನ ಮಾಡುತ್ತಾ ಬಂದಿರುವ ದುರ್ಗಪ್ಪ ಮಾದರ್ ತನ್ನ ಊರಿನ ಶಾಲೆಯ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಕಮಿಟಿ ರಚನೆ ಆಗಬೇಕೆಂದು ಪಟ್ಟು ಹಿಡಿದಾಗ ಅದನ್ನು ಸಹಿಸಲಾಗದೆ ಮೇಲ್ವರ್ಗದ ಕೃಷ್ಣ ಮತ್ತು ಆತನ ಬೆಂಬಲಿಗರು ಜಾತಿ ಎತ್ತಿ ಬೈದು ಹಲ್ಲೆಗೆ ಯತ್ನಿಸಿ ನಿನ್ನ ಕುಟುಂಬ ಸಮೇತವಾಗಿ ಕಡಿದು ಗೋಣಿ ಚೀಲದಲ್ಲಿ ತುಂಬಿ ಹಳ್ಳಕ್ಕೆ ಎಸೆಯುತ್ತೇವೆಂದು ಬೆದರಿಕೆ ಹಾಕಿದ್ದಾರೆ. ಹೀಗಂತ ದುರ್ಗಪ್ಪ ಆರೋಪ ಮಾಡಿದ್ದಾರೆ. ಜಾತಿ ನಿಂದನೆ ಮತ್ತು ಕೊಲೆ ಬೆದರಿಕೆ ಹಾಕಿದ ಆರೋಪಿಗಳನ್ನ ಪೊಲೀಸರು ಕೂಡಲೇ ಬಂಧಿಸಿ ಜೈಲಿಗಟ್ಟಬೇಕೆಂದು ದಲಿತ ಮುಖಂಡ ಸತೀಶ್ ಹರಿಜನ್ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ವಿಠಲ್ ಸನ್ನಕ್ಕಿ ದಲಿತ ಮುಖಂಡರು ಗೋಕಾಕ್ ಮತ್ತು ಚಿನ್ನು ಬೆಳಗಾವಿ ದಲಿತ ಮುಖಂಡರು ಹಾಜರಿದ್ದರು. Crime bureau Chandru Talwar, T V three Kannada news, Saundatti.
ಇನ್ನೊಂದ್ ಊರ್ಗೊಂದ್ ತನು ತಡ್ಡ ಅಂತಂದ್ರೆ ಹೆಂಗದ?
ಮತ್ತ ಏನ್ ನಮಗೇನ್ ಸಂಬಂಧ ಅದ ಇನ್ನೊಂದ್ ಊರ?
ಇನ್ನೊಂದ್ ಊರ್ದು ಹೇಳಿದ್ರಿ ಏನಾತ?
ಹಾ, ನಮ್ಮ ಊರ್ದ ಅಷ್ಟ ನಾವು ವಿಚಾರ ಮಾಡ್ಬೇಕಟ್ಟ.
ಪ್ರಶ್ನೆ ಮಾಡಿದ್ರ ಅವ್ರು ಕೇಳಿದ್ರಿ ಏನ್ ತಪ್ಪಾತ?
ಅಲ್ಲ, ಇನ್ನೊಂದ್ ಊರ ಅಷ್ಟ್ ನಮ್ಗೇನ್ ಸಂಬಂಧ ಇಲ್ಲ, ನಮ್ಮ ಊರ್ದ ಅಷ್ಟ ನಾವು ಮಾಡ್ಕೋಬೇಕಟ್ಟ.
ನಿಮ್ ಊರ್ದು ಅಷ್ಟ ನಿಮಗ್ ಸಂಬಂಧ ಅಲ್ಲ, ಇನ್ನೊಂದ್ ಊರ್ದು ಅವ್ರು ಕೇಳ್ಯಾರ ಏನ?
ಅವ್ರ ಏನ್ ಸಂಬಂಧ ಇಲ್ಲ.
ನಿನ್ ನಿನ್ ಊರ್ದು ಅಷ್ಟ ಸಂಬಂಧ ಮಾಡಿ ತೋರಿಸ್ತೀನಿ ತಡಿ ನನ್ಗ. ಹಾ, ಇಲ್ಲ ನೋಡ್ರಿ, ಅವ
ಬಿಡ್ರಿ ನೀವು. ಅಲ್ಲ, ಇನ್ನೊಂದ್
ಸಾರ್ವಜನಿಕದೊಳಗ ಹಾಲಿನ ಡೈರಿ ಚಾಲು ಮಾಡ್ಬೇಕ. ಇಲ್ಲಿ ಹಂಗ ಬಡಸ್ ಬಡಸ್ಕೊಂಡಾರ ಬಡಸ್ಕೊಂಡ
ಏ
ನಮ್ಮ ಊರಾಗ ರಾಜಕೀಯಗಳು ಬಾಳ ಇರ್ತಾವ ದುರ್ಗಪ್ಪ, ನೀ ಅದಕ್ಕೆ ಯಾಕೆ ಭಾಗವಹಿಸ್ತಿ ಸುಮ್ ತಲೆ ಯಾಕೆ?
ನಿಮ್ ಊರ್ ಇರ್ಲಿ, ನಿಮ್ ಊರ್ ರಾಜಕೀಯ ಭಾಗವಹಿಸಿಲ್ಲ ನಾ.
ಏ ಬಿಡ್ರಿ ಮತ್ತೆ.
ಈ ಸಾಲಿ ಮಕ್ಕಳ ಸಂಬಂಧ ನಾವು ವೈಯಕ್ತಿಕ ಊರ್ ಊರ್ ಸಂಬಂಧ ಯಾಕೆ ಮಾತಾಡಿದೀವ? ಇನ್ನೊಂದು ಊರ್ ಅಂದ್ರೆ ಯಾಕೆ ಮಾತಾಡಿದೀವ? ಏ ಇಲ್ಲ ಇಲ್ಲ ತಡ್ರಿ, ಮಾ- ಕೈ ಬಿಡ್ರಿ, ಕೈ ಬಿಡ್ರಿ, ಬೇಕಾರ ಕೈ ಬಿಡ್ರಿ. ನಾವು ನೀವು ಚಲೋ ಇರ್ಬೇಕಂದ್ರೆ ಕೈ ಬಿಡ್ರಿ. ಇಲ್ಲ
ನೀವು
ಬಿಡ್ರಿ. ಏನ್ ಏನ ಏನಪ್ಪ?
ದುರ್ಗಪ್ಪನ ಮಾತಿ ಮಾತ್ ಹತ್ತಾವಪ್ಪ.
ಏ ಯಾಕಪ್ಪ ಯಾಕ?
ಏನ್ ಅವ್ರ ಮಾತಿ ಮಾತ್ ಹತ್ತಾವ?
ಏ ಕೃಷ್ಣ ಅವ್ರ ಸುಮ್ ಬಿಡ್ರಿ. ನಾ ನಾ ಇಲ್ಲಿ ಇದು ಮಾಡತ್ತಿಲ್ಲ. ಹಾ, ಮಾಡ್ಕೋತ್ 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 ನಾ.
ಮಾತಿ ಮಾತ್ ಹಚ್ಚ ಏನ್ ಏನ್ ನಿನಗ್ ಲಾಭ ಸಿಗ್ತಾವ?
ಏ ಕೃಷ್ಣ ಸುಮ್ಮಿರಿ. ಏ ಕೃಷ್ಣ ಕೈ ಬಿಡ.
ಬರ್ಷ ಅಲ್ಲ.
ವರ್ಷ ಇಲ್ಲ, ವರ್ಷ ಇಲ್ರಿ.
ಆತ್ಮೀಯ ಎಲ್ಲ ಪಾಲಕ ಪೋಷಕರೇ, ಇವತ್ತು ನಮ್ಮ ಶಾಲೆಯಲ್ಲಿ ಹೊಸದಾಗಿ ಎಸ್ ಡಿ ಎಂ ಸಿ ಮಾಡುವ ಒಂದು ಕುರಿತು ಸಭೆಯನ್ನು ಕರೆದಿದ್ದೀವಿ. ಆದ್ರ ಇಲ್ಲಿವರೆಗೂ ಬಹುಮತದ ಒಂದು ಕೋರಂ ಆಗದೇ ಇರುವ ಕಾರಣ ಈ ಒಂದು ಸಭೆಯನ್ನ ಮುಂದಿನ ಒಂದು ಅವಧಿಯಲ್ಲಿ ದಿನಾಂಕ ಸಮೇತ ನಾವು ತಿಳಿಸ್ತೀವಿ. ಅವಾಗ ಮತ್ತೆ ಪುನಃ ಭಾಗವಹಿಸೋ.
ಸರ್, ಒಂದು ಮಿನಿಟ್ ರೀ, ಒಂದೇ ಮಿನಿಟ್ ರೀ, ಒಂದೇ ಮಿನಿಟ್ ರೀ.
ಇಲ್ಲ ಇಲ್ಲ ಇಲ್ಲ, ಹಂಗ ಬೇಡ ಸರ್, ಈಗ ಹೇಳ್ರಿ.
ಯಾವ ಕಾರಣಕ್ಕಾಗಿ ಇದು ಮುಂದೆ ಹೆಂಗೆ ಬರ್ತಿ ಆಗಲ್ರಿ?
ಕೋರಂ ಬರ್ತಿ ಆಗಲ್ಕಾಯಿ. ಹೌದಲ್ರಿ ಮತ್ತೆ. ಹಾ, ಹ್ಞೂ ಅಂದೇವಲ್ರಿ.
ಅಲ್ರಿ
ಈಗ ಇಷ್ಟು ಇದೊಂದ್ ಕೆಲಸ ಮಾಡ್ರಿ, ಇನ್ನೊಂದ್ ಅರ್ಧ ತಾಸ್ ಟೈಮ್
ಸರ್, ಒಂದು ಮಿನಿಟ್ ರೀ.
ಏನ್ ವಿಡಿಯೋ ಮಾಡಕ್?
ನಾ ನಾನು ನಂದು ರಿಪೋರ್ಟರ್ ಅದನ್ನ ನೋಡ್ರಿ ನಾನು,
ಹಾ, ಹೌದ್ರಿ, ಹೇಳ್ರಿ.
ಅಲ್ಲ ಈಗ ಸರ
ಯಾಕಂದ್ರೆ ಇಲ್ಲಿ ಪ್ರಾಬ್ಲಮ್ ಕಳಿಸ್ಬೇಕಾಗಿತ್ತು ರೀ. ಹಾಂ ರೀ
ಫಕೀರಪ್ಪ ಯಲ್ಲಪ್ಪ ಹಾ ರೀ.
ಸರ ಸರ ಇನ್ನೊಂದ್ ಅರ್ಧ ತಾಸ ಎಲ್ಲಾ ಹುಡುಗರು ಕರೆಸಿ ಅವ್ರ ಪಾಲಕರನ್ನ ಕರ್ಕೊಂಡ್ ಬರಕ್ ಹೇಳ್ಬಿಡ್ರಿ ಅವ್ರ.
ಇಲ್ಲ ಇಲ್ಲ, ಬ್ಯಾಡ್ರಿ, ಹಂಗ ಮಾಡೋದು ಬೇಡ.
ಮತ್ ಹಿಂಗಾದಂತಂದ್ರೆ
ಸರ್.
ನಾ ನೋಡ್ರಿ, ನಾಲ್ಕು ದಿವಸ ಆತ್ರ ನಾ ನೋಟಿಸ್ ಕೊಟ್ಟ.
ಇದು ಸರಿ
ಸರ, ನೀವು ನೋಟಿಸ್ ಕೊಟ್ಟಿರಿ, ನೋಟಿಸ್ ಕೊಟ್ಟಿರಿ ಪ ಮತ್ತು ಡಂಗ್ರಾನು ಬಡ್ಸಿರಿ ನೀನ್ರಿ.
ಹ್ಞೂ ರೀ, ಹ್ಞೂ ಹ್ಞೂ ರೀ.
ಅವ್ರು ಬರಲ್ದ ಅವ್ರು ತಪ್ಪು ರೀ. ಈಗ ಎಷ್ಟು ಮಂದಿ ಅಕ್ಕಾರ ಕರ್ಕೊಂಡು ಅವ್ರು ಮಾಡಿ ರಚನೆ ಮಾಡಿಸ್ರಿ.
ಅಣ್ಣ, ನಾಳೆ ಒಬ್ರು ಯಾರಾದ್ರು
ಒಂದು ಸಾಲಿಗೆ ಅನುದಾನ ಅಂತ ಬರ್ತಾವೆ, ಏನಾರ ಒಂದು ಬರ್ತಿರ್ತೈತಿ ರೀ.
ಬ್ಯಾಡ್ರಿ ಅಣ್ಣ. ದುರ್ಗಪ್ಪಣ್ಣ, ನಂದೊಂದು ದಯಮಾಡಿ ವಿನಂತಿ.
ಹಾಂ ರೀ. ಅಲ್ಲ, ನಾವು ಸ್ಕೂಲ್ ಮಕ್ಕಳನ್ನ ಕೆಡ್ಸೋದಾಕತ್ರಿ ಇಲ್ಲಿ.
ಇಲ್ಲ
ಇದ್ರ ಇದ್ರ ರಾಜಕೀಯ ಮಾಡಕತ್ತಾರ, ಇದ್ರಾಗ ರಾಜಕೀಯ ಬ್ಯಾಡ್ರಿ.
ಅಲ್ಲ, ನಂದೊಂದು ನಂದೊಂದು ವಿನಂತಿ.
ಹ್ಞೂ ರೀ,
ಬಹುಮತ ಮೂರನೇ ಒಂದು ಬಹುಮತ ಬರ್ಲಿಲ್ಲ ಅಂತಂದ್ರ
ಹಾಂ ರೀ.
ಸರ, ನೀವು ನೋಟಿಸ್ ಕೊಟ್ರ ಅವ್ರು ಬರ್ತಾರೆ, ಎಕ್ಸ್ ಪಾರ್ಟಿ ಆದ್ರಿ, ನೀವು ಯಾಕೆ ಅವ್ರನ್ನ ಇದು ಮಾಡ್ತೀರಿ?
ಈಗ ಅದು ಇವತ್ತ ಮಾಡಕ್ ಬರುದಿಲ್ರಿ.
ಕನ್ಸಲ್ಟ್ ಆಗಿ ಮಾಡ್ತೀರಿ ನೀವು ಅವ್ರನ್ನ.
ಅದನ್ನ ಇವತ್ತ ಮಾಡಕ್ ಬರುಲ್ರಿ,
ಅದನ್ನ ಮುಂದಿನ ಮೂರ್ ಮೀಟಿಂಗ್ ಯಾರು ಹೋದ್ ಮೂರನೇ ಮೀಟಿಂಗಿಗೆ ಅದು ಪವರ್ ಇರ್ತೈತೆ.
ಅದನ್ನ ಮಾಡಕ್ ಬರ್ತೈತ್ರಿ.
ಅವಾಗ ಮತ್ತೊಂದ್ ಬಿಡಿದ್ರ ಬೋರ್ದ್ರ ಅದ್ರ.
ಅವಾಗ ಅವಾಗ.
ಅವರ ಪಾದಕ್ಕೆ ನಮಸ್ಕರಿಸುತ್ತಾ, ಏನು ಈ ಒಂದು ಸವದತ್ತಿ ತಾಲೂಕಿನ ಅಟಕಲ್ ಅನ್ನುವಂಥ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಪುಡಿ ರೌಡಿ ಒಂದ ನಮ್ಮ ದಲಿತ ಸಮುದಾಯದ ವ್ಯಕ್ತಿಯ ಏಳಿಗೆಯನ್ನು ಸಹಿಸಲಾರದೆ ದುರ್ಗಪ್ಪ ಫಕೀರಪ್ಪ ಮಾದರ್ ಅನ್ನುವಂಥ ವ್ಯಕ್ತಿ ಮ್ಯಾಗೆ ತುಂಬ ದಿನದಿಂದ ಅವನ ಮ್ಯಾಗ ಒಂದು ಇವನ ಜೀವ ಸಮೇತ ಬಿಡಬಾರ್ದು, ಇವನ ಏಳಿಗೆಯನ್ನು ಸಹಿಸಲಾರದೆ ಒಂದು ಜಾತಿ ಜಾತಿ ಎತ್ತಿ ಬೇಯುವುದು ಮತ್ತು ಅವನ ಕೀಳುವಾಗಿ ನೋಡುವುದು ಈ ಒಂದು ಮನಸ್ಥಿತಿಯನ್ನು ಹೊಂದಿರ್ತಾನೋ. ಆದ ಕಾರಣ ಏನು ಈ ಒಂದು ಈ ಪುಡಿ ರೌಡಿದಾನು, ಈ ರೌಡಿಗೆ ಮಾನ್ಯ ಸವದತ್ತಿ ತಾಲೂಕದ ಸ್ಟೇಷನದ ಮುಖ್ಯ ಅಧಿಕಾರಿಯಾಗಿರುವಂಥ ಸಿ ಪಿ ಐ ಸಾಹೇಬ್ರಿಗೆ ಈಗ ನಾವು ಎಲ್ಲ ಜನರು ಭೇಟಿಯಾಗಿದ್ದೀವಿ. ಅವು ಇವಾಗ ಸ್ಟೇಷನ್ದಾಗ ಇಲ್ಲೇ ಅಡ್ಡಾಡಕತ್ತಾನು, ಅವನು ಬಂಧಿಸ್ತಾರತ್ತ ಮಾನ್ಯ ಸಿ ಪಿ ಐ ಸಾಹೇಬ್ರ ಮ್ಯಾ ಸಾಹೇಬ್ರ ಮ್ಯಾಗ ನಮ್ಮದ ಎಲ್ಲ ಸಂಘಟನೆದವ್ರದ ಪೂರ್ಣ ನಂಬಿಕೆ ಐತಿ. ಆದ ಕಾರಣ ಅವನು ಬಂಧಿಸಬೇಕು. ಅವನು ಬಂಧಿಸಿ ಕಾನೂನಾತ್ಮಕವಾಗಿ ಕಾನೂನು ರೀತಿಯಾಗಿ ಅವನ ಮೇಲೆ ಕಠಿಣ ಕ್ರಮವನ್ನು ತಕ್ಕೋಬೇಕು. ಏನು ನಮ್ಮ ಸಮಾಜದ ಒಂದು ದುರ್ಗಪ್ಪ ಅನ್ನುವಂಥ ವ್ಯಕ್ತಿ ಮೇಲೆ ಅವನು ಒಂದು ಮಾರಣಾಂತಿಕ ಹಲ್ಲೆ ಮಾಡಿರೋದಾಗಿರ್ಬೋದು, ಸಾರ್ವಜನಿಕರ ಒಳಗೆ ಜಾತಿ ಎತ್ತಿ ಬೇದಿರೋದಾಗಿರ್ಬೋದು, ಮತ್ತು ಆತನು ಜನರಲ್ದವ್ರನ್ನು ಕೂಡ ಬೇಯುವುದು, ಅವ್ರನ್ನು ಕೂಡ ಜೀವವಾಗಿ ಬಿಡೋದಿಲ್ಲ ಅಂತ ಹೇಳಿ ಜೀವ ಧಮಕಿಯನ್ನು ಹಾಕುವಂಥ ಕೆಲಸ ಮಾಡತ್ತಾನು. ಈ ಒಂದು ಕುಟುಂಬದಲ್ಲಿ, ಒಂದೇ ಕುಟುಂಬದಲ್ಲಿ ಸುಮಾರು ಒಂದು ಐವತ್ತು ಅರವತ್ತು ಜನ ಇರೋದ್ರಿಂದ ಈ ಒಂದು ಗುಂಡಾಗೇರಿ ವೃತ್ ವರ್ತನೆ ನಾವು ಮಾಡಕತ್ತಾನ. ಆದ ಕಾರಣ ದಯಮಾಡಿ ಸಾಹೇಬ್ರು ಬಂಧಿಸ್ತಾರಂತ ನಮಗೆ ಭರೋಸೆ ಐತಿ. ಇಷ್ಟು ಹೇಳಿ ನಮ್ಮ ಮಾತನ್ನು ಮುಗಿಸ್ತೀವಿ. ಜೈ ಹಿಂದ್, ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್.